ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿ ಇವತ್ತಿನ ಒಂದು ವಿಡಿಯೋದಲ್ಲಿ ಗೊತ್ತಿರೋಂಥ ಒಂದಷ್ಟು ಡಿಸೈನ್ಸ್ನ ಹಾಕಿ ತೋರಿಸ್ತಾ ಇದ್ದೀನಿ. ಅದು ಎರಡು ಹಾಕ್ತೀನಿ, ಮೂರು ಹಾಕ್ತೀನಿ, ಇನ್ನೂ ಐಡಿಯಾ ಇಲ್ಲ ಸ್ನೇಹಿತರೆ. ಸೊ ಹಾಕ್ತಾ ಹಾಕ್ತಾ ನನಗೇನು ಐಡಿಯಾ ಬರುತ್ತೆ ಆ ರೀತಿ ಹಾಕ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ನೋಡಿ, ಇಲ್ಲಿ ನಾನು ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಮೂರು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದು ಟೋಟಲ್ ಆರು ಎಳೆ ಥ್ರೆಡ್ ಆಗಿದೆ. ಈಗ ಲಾಸ್ಟಲ್ಲಿ ನೋಡಿ ಈ ರೀತಿ ಒಂದು ನಾಟನ್ನ ಹಾಕ್ಕೊಂಡಿರಬೇಕು. ಪೂರ್ತಿಯಾಗಿ ನಾವು ನೀಡಲ್ನ ಹಾಕಿ ಈ ರೀತಿ ಥ್ರೆಡ್ನ ತೊಗೊಂಡು ಬರಬೇಕಾಗತ್ತೆ. ಈಗ ಇನ್ನೊಂದು ಸರಿ ಅಲ್ಲಿಗೆ ನೀಡಲ್ನ ಚುಚ್ಚಿ ಥ್ರೆಡ್ನ ತೊಗೊಂಬಂದು ಈ ಥ್ರೆಡ್ನ ನಾನು ಲಾಕ್ ಮಾಡ್ಕೋತೀನಿ. ನೋಡಿ, ಈ ಥರ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಇಲ್ಲಿ ನಾನು ಸ್ಮಾಲ್ ಸೈಜ್ದು ನೋಡಿ ಈ ರೀತಿ ಪರ್ಲ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ ಈ ಡಿಸೈನ್ಗೆ. ಫಸ್ಟು ಇಲ್ಲಿ ನಾನು ಎರಡು ಬೀಡ್ ಹಾಕ್ಕೋತೀನಿ. ಎರಡು ಬೀಡ್ ಹಾಕ್ಕೊಂಡು ನೋಡಿ ಈ ರೀತಿ ಒಂದು ರೆಡಿ ಮಾಡ್ಕೊಂಡಿರುವಂಥ ಕುಚ್ಚನ್ನು ಹಾಕೋತಾ ಇದ್ದೀನಿ. ಹಾಕಿ ಈ ರೀತಿ ತೊಗೊಂಬರ್ಬೇಕು. ಈಗ ಇಲ್ಲಿರೋ ಅಂಥ ಬೀಡ್ ಒಳಗಡೆಯಿಂದ ಫಸ್ಟ್ ಒನ್ ಏನಿಲ್ಲ ಕೆ ಬಿ ಕುಚ್ಚು ಪಕ್ಕ ಬೀಡಿರುತ್ತಲ್ಲ ಅದರೊಳಗಡೆಯಿಂದ ಈ ರೀತಿ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ಆಚೆ ತೊಗೊಂಡು ಬಂದಾಗ ನಮಗೆ ಇಲ್ಲಿ ಇರೋವಂಥ ಕುಚ್ಚು ನೋಡಿ ಈ ರೀತಿ ಆಗುತ್ತೆ. ಅಂದರೆ ಈ ರೀತಿ ಉಲ್ಟಾ ಟರ್ನ್ ಆಗುತ್ತೆ. ಟರ್ನ್ ಆಗಿ ನಮಗೆ ಈ ಶೇಪಲ್ಲಿ ಕುಚ್ಚು ಬರುತ್ತೆ. ಇನ್ನು ಒಂದು ಬೀಡ್ ಹಾಕ್ಕೋತೀನಿ. ಬೀಡ್ ಹಾಕ್ಕೊಂಡು ಇಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಲೂಸ್ ಬರಬಾರ್ದು ಥ್ರೆಡ್ಡು. ನೋಡಿ ಈ ಥರ ಶೇಪ್ ಬರುತ್ತೆ ಇದಕ್ಕೆ, ಈ ಡಿಸೈನ್ಗೆ. ಮತ್ತು ಅಲ್ಲಿಗೆ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ತೊಗೊಂಬರ್ಬೇಕು. ನೋಡಿ ಈ ಥರ ಬರುತ್ತೆ. ಈಗ ಇದೇ ಥರ ನೆಕ್ಸ್ಟ್ ಇನ್ನೊಂದು ಸಾರಿ ಮಾಡ್ಕೋಬೇಕು. ಈಗ ಇಲ್ಲಿ ನಾನು ಥ್ರೆಡ್ ಜಾಸ್ತಿ ಲೂಸ್ ಬಿಡದೇ ಇರೋ ಹಾಗೆ ನೋಡಿಕೊಂಡು ಒಂದು ಲಾಕ್ನ ಮಾಡ್ಕೊಂಬಿಡ್ತೀನಿ. ಮತ್ತೆ ಥ್ರೆಡ್ನ ತಗೊಂಡು ಇನ್ನೂ ಒಂದು ಲಾಕ್ ಮಾಡ್ಕೊಂಬಿಡ್ತೀನಿ. ಈ ರೀತಿ ಆದಮೇಲೆ ಇಲ್ಲಿಂದ ಥ್ರೆಡ್ ತಂದು ಥ್ರೆಡ್ನ ಕಟ್ ಮಾಡ್ಕೊಂಬಿಡಬೇಕು. ಇದು ಪೂರ್ತಿ ಡಿಸೈನ್ ಸ್ನೇಹಿತರೆ ಇದೇ ಥರ ಬರುತ್ತೆ. ಇದು ಪರ್ಲ್ ಬೀಡಿಂದ ಹಾಕುವಂಥ ಒಂದು ಡಿಸೈನ್ ಆಗಿರುತ್ತೆ. ಇಲ್ಲಿ ಇನ್ನೂ ಒಂದು ಡಿಸೈನ್ ಕೂಡ ಹಾಕಿದ್ದೀನಿ ನೋಡಿ. ಎರಡು ಡಿ ಎರಡು ಡಿಸೈನ್ ಮಾಡಿದ್ದೀನಿ. ಈ ರೀತಿ ಕಾಣಿಸ್ತಾ ಇರುತ್ತೆ. ಕುಚ್ಚಿಂದ ಕುಚ್ಚಿಗೆ ಒಂದು ಇಂಚು ಅಥವಾ ಒಂದು ಮುಕ್ಕಾಲು ಇಂಚು ಜಾಗನ ಬಿಟ್ಕೊಂಡು ನಾವು ಡಿಸೈನ್ನ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಇವತ್ತು ಸಿಂಪಲ್ಲಾಗಿರುವಂಥ ಇನ್ನೊಂದು ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಒಂದು, ಎರಡು, ಮೂರು, ಮೂರು ಬೀಡನ್ನ ಹಾಕೋತಾ ಇದ್ದೀನಿ. ಮೂರು ಬೀಡ್ ಹಾಕ್ಕೊಂಡು ಈಗ ಆರು ಎಳೆ ಇರೋವಂಥ ಥ್ರೆಡ್ನ ನಾವು ಮೂರು ಮೂರು ಎಳೆ ಮಾಡಿಕೊಂಡು ಈ ರೀತಿ ಒಂದು ಗಂಟನ್ನು ಹಾಕ್ಕೋಬೇಕು. ಒಂದು ಅಥವಾ ಎರಡು ಗಂಟನ್ನು ಹಾಕ್ಕೋಬೇಕು ನೋಡಿ. ಈ ಥರ ಗಂಟು ಹಾಕಿ ಈ ಥರ ನೀಡಲ್ಗೆ ಥ್ರೆಡ್ಗಳನ್ನೆಲ್ಲ ಹಾಕಿ ಇಟ್ಕೊಂಡಿರ್ತೀವಲ್ವ. ಸೊ ಈಗ ನೋಡಿ ಈ ರೀತಿ ಇಟ್ಕೊಂಡು ಗಂಟನ್ನು ಹಾಕ್ಕೋಬೇಕು. ಇದು ಆದಷ್ಟು ಕೆಳಗಡೆ ಇಟ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ನಿಮಗೆ ಸ್ಯಾಂಪಲಿಗೆ ತೋರಿಸ್ತಾ ಇರೋದ್ರಿಂದ ಹೀಗೇ ಕಟ್ಕೋತಾ ಇದ್ದೀನಿ ನೋಡಿ. ಈ ಥರ ತುಂಬ ಟೈಟಾಗಿ ಒಂದು ಎರಡು ಸರಿ ನಾಟ್ ಹಾಕ್ಕೋಬೇಕಾಗತ್ತೆ. ನಾಟ್ ಹಾಕ್ಕೊಂಡು ಈ ಥ್ರೆಡ್ನ ಬೇಕು ಅಂದರೆ ನಾವಿಲ್ಲಿ ಉಳಿದಿರೋ ಅಂಥ ಥ್ರೆಡ್ನ ಕಟ್ ಮಾಡ್ಕೊಂಬಿಡ್ಬೋದು. ಕಟ್ ಮಾಡಿಕೊಂಡು ನೋಡಿ ಈ ಥರ ನಾವು ಆದಷ್ಟು ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಥ್ರೆಡ್ಡು ಸ್ಯಾರಿ ಕಲರ್ನೇ ತಗೋಬೇಕಾಗತ್ತೆ. ಅಥವಾ ನಾವು ಕುಚ್ಚು ಯಾವ ಕಲರನ್ನ ಹಾಕೋತಾ ಇರ್ತೀವಲ್ವ ಆ ಕಲರ್ ಥ್ರೆಡ್ನೇ ನಾವು ತಗೋಬೇಕು ಇಲ್ಲಿ. ಅದಾದಮೇಲೆ ಝರಿ ಥ್ರೆಡ್ನ ತೊಗೊಂಡು ಕುಚ್ಚನ್ನು ನಾಟ್ ಹಾಕ್ಕೋಬೇಕು ನೋಡಿ. ಈ ಥರ ಒಂದು ಮೂರು ಸಾರಿ ಕುಚ್ಚನ್ನು ನಾಟ್ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಮಾಮೂಲಿ ಥ್ರೆಡ್ ಹಿಂದೆಗಡೆ ಸಾರಿ ಕುಚ್ಚು ಹಿಂದೆಗಡೆಯಿಂದ ಈ ರೀತಿ ಥ್ರೆಡ್ನ ತಂದು ನಮಗೆ ಎಷ್ಟು ಉದ್ದ ಬೇಕಾಗುತ್ತೆ ಅಲ್ವಾ ಕುಚ್ಚು, ಅಷ್ಟುದ್ದ ಥ್ರೆಡ್ನ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು.
ಕುಚ್ಚು ನೋಡಿ ಈ ರೀತಿ ಬರುತ್ತೆ. ಅವಾಗ ನಾವು ಬೇಕು ಅಂದರೆ ಈ ಡಿಸೈನ್ನ ಎರಡು ಬೀಡ್ ಹಾಕಿ ಕೂಡ ಮಾಡ್ಕೋಬೋದು. ಆವಾಗ ಸ್ವಲ್ಪ ತುಂಡ ಬರುತ್ತೆ ಕುಚ್ಚು ಲೆಂತು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಒಂದು ಬೀಡ್ ಇಟ್ಕೊಂಡು ನಾವು ಈ ಡಿಸೈನ್ನ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ನ ಚೇಂಜ್ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ಇನ್ನೂ ಒಂದು ರೀತಿಯ ಡಿಸೈನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ಅಷ್ಟೇ, ನಾವು ಫಸ್ಟು ಥ್ರೆಡ್ನ ಈ ರೀತಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ನಾನು ಈ ರೀತಿ ಗೋಲ್ಡ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಎರಡು ಗೋಲ್ಡ್ ಬೀಡನ್ನ ಹಾಕೋತೀನಿ. ಅದಾದಮೇಲೆ ಒಂದು ಸ್ಟಾರ್ ಬೀಡನ್ನ ಹಾಕೋತಾ ಇದ್ದೀನಿ. ನೋಡಿ ಈ ರೀತಿ ಬರುತ್ತೆ. ಹಾಕ್ಕೊಂಡಿದ್ದಾದಮೇಲೆ ಒಂದು ಕುಚ್ಚು ರೆಡಿ ಮಾಡ್ಕೊಂಡಿರುವಂಥ ಒಂದು ರೆಡಿ ಕುಚ್ಚನ್ನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಈ ಸ್ಟಾರ್ ಬೀಡ್ ಏನಿದೆ ಅಲ್ವಾ, ಇದ್ರೊಳಗಡೆಯಿಂದ ನಾವು ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಗ ನಮಗೆ ಡಿಸೈನ್ ನೋಡಿ ಈ ರೀತಿ ಉಲ್ಟಾ ಟರ್ನ್ ಆಗುತ್ತೆ. ಕುಚ್ಚು ನಮಗೆ ಈ ರೀತಿ ಬರುತ್ತೆ. ಲೂಸ್ ಇಲ್ಲದೆ ಇರೋ ಹಾಗೆ ಕರೆಕ್ಟಾಗಿ ಟೈಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಇನ್ನು ಎರಡು ಬೀಡನ್ನ ಹಾಕೋತೀನಿ. ಎರಡು ಬೀಡ್ ಹಾಕ್ಕೊಂಡು ಕರೆಕ್ಟಾಗಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಈ ಥರ ಥ್ರೆಡ್ನ ತಗೋಬೇಕು. ನೆಕ್ಸ್ಟ್ ಇನ್ನೊಂದು ಸರಿ ಥ್ರೆಡ್ನ ತಗೊಂಡು ಟೈಟಾಗಿ ಈ ರೀತಿ ಎಳೆದಿಟ್ಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಅದೇ ಥರ ಇನ್ನೊಂದು ಸರಿ ಲಾಕ್ ಮಾಡ್ಕೊಂಬಿಟ್ಟು ನೋಡಿ ಈ ರೀತಿ ಥ್ರೆಡ್ನ ತಂದು ಒನ್ ಒನ್ ಬಿಡಲಾಗಲಿ ಇಲ್ಲ ಎರಡು ಬಿಡಲಾಗಲಿ ಥ್ರೆಡ್ನ ತೊಗೊಂಡು ಥ್ರೆಡ್ನ ಈ ರೀತಿ ಕಟ್ ಮಾಡ್ಕೊಂಬಿಡಬೇಕು. ಅಲ್ಲಿಗೆ ನಾವು ಹಾಕ್ಕೊಳ್ಳೋಂಥ ಡಿಸೈನ್ ನೋಡಿ ಈ ರೀತಿ ಬರುತ್ತೆ.
ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.